ನಿಮ್ಮ ಅಧ್ಯಯನದ ಪ್ರಕಾರ ವಿಶ್ವಕರ್ಮ ಜನಾಂಗ ಅಂತ ಆಗಿದ್ದು ಯಾವಾಗ? ಒಂದು ಪಂಗಡ ಆಗಿದ್ದು ಯಾವಾಗ? ಏನಾದ್ರು ಅಂದರೆ ಯಾವಾಗಲಿಂದ ಅಂದಾಜು?
ಇದೆ, ಮೊದಲಿಂದ ಇದೆ. ಅದು ಯಾವ ರೀತಿ ಅಂತಂದರೆ, ಅಲ್ಲ ಅಲ್ಲ ಅದು ಅದು ಆ ವೃತ್ತಿ ಇದೆಯಲ್ಲ, ಆ ವೃತ್ತಿಯಲ್ಲಿ ಲಕ್ಷಣಗಳಿದೆ.
ನೀವು ಪುಸ್ತಕದಲ್ಲಿ ಹೇಳಿದ್ರಿ ಸುಮಾರು. ಹ್ಞೂ ಹ್ಞೂ
ಲಕ್ಷ ಲಕ್ಷಣ ಅಂತಂದರೆ ಈಗ ಕಲ್ಲಿನಲ್ಲಿ ನೀವು ಕಲ್ಲಿಗೆ ಮಾತು ಮಾತಾಡಿದರೆ ಮಾಡಿದ್ರೆ ಕಲ್ಲಲ್ಲಿ ಅನುಸರಿಸಬೇಕಾದ ಕ್ರಮಗಳಿವೆ. ಆ ಕಲ್ಲನ್ನು ತಗೊಂಡು ನೀವು ಅದು ನೋಡಿ, ಎಲ್ಲ ಕಲ್ಲುಗಳು ಆಗೋಲ್ಲ, ಕೆಲವು ಕಲ್ಲುಗಳಾಗತ್ತೆ, ಕೆಲವು ಇದಾಗತ್ತೆ. ಲೋಹ ಎಲ್ಲ ರೀತಿಯೂ ಆಗೋಲ್ಲ. ಅದಕ್ಕೆ ನಿಯಮಗಳಿವೆ. ಆ ನಿಯಮದಿಂದ ಅನುಸರಿಸಿ ಅದನ್ನು ಮಾಡಬೇಕಾದ್ದಿದೆ. ಅಲ್ಲಿ ಮುಖ್ಯವಾಗಿ ಒಂದು ಅಂಶ ಬರುತ್ತೆ. ನಾವು ಏನು ಲೋಹ ಅಥವಾ ಮರ ಇದನ್ನ ತಗೊಂಡು ಮಾಡ್ತೀವಲ್ಲ, ಅದು ಮರವಾಗಿ ಉಳಿಯೋಲ್ಲ. ಲೋಹ ಆಗಲಿ, ಮರ ಆಗಲಿ, ಕಲ್ಲಾಗಲಿ ಅದು ಉಳಿಯೋಲ್ಲ. ಆ ವೃತ್ತಿಯಲ್ಲಿ ಸೇರಿಕೊಂಡು ಅದನ್ನು ದೈವಿಕ ಪ್ರತಿಮೆ ಪ್ರತಿಮೆ ಏನಿದೆಯಲ್ಲ, ಆ ಪ್ರತಿಮೆ ಪ್ರತೀಕವಾಗುತ್ತೆ. ಪ್ರತೀಕವಾಗಿ ಅದು ದೈವ ಸಂಬಂಧವಾಗಿ ದೇವರ ಕೆಲಸ ಮಾಡುತ್ತೆ ಅಂತ ನಾವು ನಂಬ್ತೀವಿ. ಅದನ್ನು ಹಾಗೆ ಮಾಡೋದಕ್ಕೆ ಕ್ರಮಗಳಿವೆ. ಏನು ದೇವತೆ ಕೊಟ್ಟರಲ್ಲ, ಅವ್ರು ಸುಮ್ಮನೆ ಕೊಡಲಿಲ್ಲ, ಅದನ್ನು ನೀವು ಈ ರೀತಿ ಮಾಡಿದ್ರೆ ಆಗುತ್ತೆ ಅಂತ ಹೇಳಿದ್ರು. ಅದಕ್ಕೆ ಮಾತ್ರ ಅಷ್ಟೇ ಅಲ್ಲ, ನಾನು ನಿಮಗೊಂದು ಪುಸ್ತಕ ಕೊಟ್ಟಿದ್ದೀನಿ, ದಯವಿಟ್ಟು ಅದು ಅದನ್ನು ಬಿಡುವಾಗಿ ಓದಿ. ಅದಲ್ಲ, ಇನ್ನೊಂದು ಪುಸ್ತಕ ಇದೆ.
ಇನ್ನೊಂದು ದೊಡ್ಡದು ಗೊತ್ತು. ಹ್ಞೂ
ಅದು ಏನು ಅಂದರೆ ಅರ್ಧನಾರೀಶ್ವರ, ಅದು ಲೆಕ್ಕ ಇಷ್ಟೇ.
ಹ್ಞೂ ಹ್ಞೂ
ಅರ್ಧನಾರೀಶ್ವರ ಒಂದು ವಿಗ್ರಹ ಒಬ್ಬರು ನೋಡ್ತಾರೆ, ಅದು ವಿಶೇಷವಾಗಿ ಕಾಣಿಸುತ್ತೆ. ಅದು ಗಂಡು ಅಲ್ಲ ಹೆಣ್ಣು ಅಲ್ಲ, ಎರಡೂ ಸೇರಿದೆ. ಎರಡೂ ಸೇರಿದ್ದು ನಾವು ನೋಡೋಲ್ಲ. ಏನು ಲೋಕದಲ್ಲಿ ಇದೆಯಲ್ಲ ನಮಗೆ ಕಾಣಿಸೋಲ್ಲ, ಸರಿಯಾಗಿ ಆಗೋಲ್ಲ, ಅರ್ಥ ಆಗೋಲ್ಲ.
ಹ್ಞೂ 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 ಹ್ಞೂ
ಎರಡೂ ಇದ್ದರೆ ಏನಾಗುತ್ತೆ? ಗಂಡಾಗತ್ತಾ ಹೆಣ್ಣಾಗತ್ತಾ?
ಎರಡು ಆಗುತ್ತೆ.
ಇದು ವ್ಯತ್ಯಾಸ ಆಗುತ್ತೆ.
ಹ್ಞೂ
ಹಾಗಾದಾಗ ಅದರಲ್ಲಿ ಏನಿದೆ, ಗುಣ ಏನು, ಲಕ್ಷಣ ಏನು, ಅದ್ರ ಭಾವ ಏನು ಅನ್ನೋದಿದೆ. ಅದರಲ್ಲಿ ಇವೆರಡೂ ಸೇರಿದಾಗ ಆ ಲಕ್ಷಣಗಳು ವಿಶೇಷವಾಗಿ ನಾವು ನಾವೇನು ಶಿವ ಮತ್ತು ಪಾರ್ವತಿ ಇಬ್ಬರು ಸೇರಿದಾಗ ನೋಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಆಗ ಅದು ವಿಶೇಷವಾದ ಲಕ್ಷಣ ಆಗುತ್ತೆ. ಅದರಲ್ಲಿ ದೇವರು ಕಾಣಿಸ್ತಾರೆ. ಆ ದೇವರು ಕಾಣಿಸಿದಾಗ ಲಕ್ಷಣ ಏನು, ಅದೇನು ಅನ್ನೋದನ್ನು ನಾವು ಹೆಚ್ಚು ಹುಡುಕೊಂಡು ಹೋದಾಗೆ ಅದು ಬೇರೆ ಬೇರೆ ಕಾರಣಕ್ಕೆ ಬರುತ್ತೆ. ಅದಕ್ಕೆ ಲಕ್ಷಣ ಅನ್ನೋದು ಇದೆಯಲ್ಲ, ಅದು ಎಲ್ಲಿಗೆ ತನಕ ಎಳ್ಕೊಂಡು ಹೋಗುತ್ತೆ ಅಂತಂದರೆ, ನಾನು ನಿಮಗೆ ಋಭುಗಳ ಬಗ್ಗೆ ಹೇಳಿದ್ದೆ, ಅವರು ಮಾಡಿಕೊಟ್ಟಿದ್ದಿದ್ದು ಅಂತ.
ಹ್ಞೂ ಹ್ಞೂ ಹ್ಞೂ
ನೀನು ಏನು ವಿಗ್ರಹನ ಇಟ್ಕೊಂಡಿದ್ದೀಯಾ, ಅದು ವಿಗ್ರಹ ಅಲ್ಲ, ದೇವರು. ಆ ದೇವರು ಎಲ್ಲಿಂದ ಬರ್ತಾನೆ? ನಾನು ತಪಸ್ಸು ಮಾಡಿ ದೇವ್ರನ್ನ ಕಂಡುಕೊಂಡಿದ್ದೆ, ಕೊಟ್ಟಿದ್ದೀನಿ ಅಂತ ಋಭುಗಳು. ಆ ಕೆಲಸ ನೀವು ಮಾಡು ಅಂತ ಹೇಳ್ತಾರೆ.
ಓಕೆ.
ಅಂದರೆ ಒಂದು ವಿಗ್ರಹ ಮಾಡಿಟ್ಟಿದೀಯ, ಅದು ವಿಗ್ರಹ ಕಲ್ಲು ಅಲ್ಲ, ಕಲ್ಲಿಗಿಂತ ಜಾಸ್ತಿ ಅದು.
ಹ್ಞೂ ಹ್ಞೂ ಸೊ ಕಲ್ಲಿಂದ ಮೂರ್ತಿ ಆದಮೇಲೆ ಅದು ಬೇರೆ ಪರಿವರ್ತನೆ ಆಗುತ್ತೆ.
ಅದು ಹೌದು, ಅದನ್ನು ಮಾಡಬೇಕಾದ್ರೆ ನೀನು ಮಾಡಿರುವಾಗ ನೀನೇನು ತಪಸ್ಸು ಮಾಡಿದ್ದೀಯ, ಏನು ಕಂಡುಕೊಂಡಿದ್ದೀಯ, ಅದು ಅದು ಮೂರ್ತಿ ಅದರಲ್ಲಿದೆ. ಆ ಮೂರ್ತಿ ಅದರಲ್ಲಿರೋದ್ರಿಂದ ನಿನಗೇನಾಗಲ್ಲ ಲಾಭ ಏನು? ಆ ದೇವರನ್ನು ಕಾಣೋದು, ಆ ದೇವರನ್ನು ಕಂಡುಕೊಳ್ಳುವಂಥದ್ದು, ಅವನನ್ನು ನಾನು ನೋಡ್ತೀನಿ, ಅದು ಅವನು ನೋಡ್ತಾ ಇದ್ದೀನಿ, ಅವನು ನನ್ನ ಕಣ್ಣಿಗೆ ಕಾಣಿಸುತ್ತೆ ಅನ್ನೋದು, ಇವೆಲ್ಲ ವಿಶೇಷ. ಇದು ಏನಾಗುತ್ತೆ ಮುಂದಕ್ಕೆ ಹೋಗುತ್ತೆ ಅಂದರೆ, ಅವನು ನಡ್ಕೊಂಡು ಹೋದಾಗೆಲ್ಲ, ಅವನು ಪ್ರೋಗ್ರೆಸ್ ಆದಾಗೆಲ್ಲ ಅವನಿಗೆ ಅದು ದೇವರಾಗಿ ಕಾಣಿಸುತ್ತೆ. ದೇವರಾಗಿ ಏನಾಗುತ್ತೆ, ಅವನು ಏನು ಜೀವನದಲ್ಲಿ ನೋಡಬಹುದು, ಮೀನು ಕಾ ಅನುಭವಿಸ್ಬೋದು, ಅದನ್ನು ಅನುಭವಿಸಿದಾಗ ಅವನಿಗೆ ಏನು ನಾವು ಮುಕ್ತಿ ಅಂತೀವಲ್ಲ, ಆ ಮುಕ್ತಿ ಅನ್ನೋದು ನೇರವಾಗಿ ಅವನಿಗೆ ಅನುಭವಕ್ಕೆ ಬರುತ್ತೆ, ಶಿಲ್ಪಿಗೆ.
ಹ್ಞೂ ಆ ಶಿಲ್ಪಿಗೆ.
ಆದ್ದರಿಂದ ಅವನ ಲಕ್ಷಣ ಏನು ಅಂದರೆ, ಆ ರೀತಿ ಬಂದಾಗ ಅದನ್ನು ಕೋರ್ಕೊಂಡು ಯಾರೋ ಒಬ್ಬರು ಬರ್ತಾರೆ, ಸ್ವಾಮಿ ನನಗೆ ಈ ಥರ ಕೆಲಸ ಆಗಬೇಕು ಮಾಡಿಕೊಡಿ ಅಂತ. ಮಾಡಿಕೊಡಿ ಅಂದಾಗ ಇವನು ಅವನ ಪರವಾಗಿ ಎಲ್ಲ ಲೆಕ್ಕಗಳು ಮಾಡಿ ಎಲ್ಲ ತ ಇಟ್ಕೊಂಡು ಮಂತ್ರಗಳು ಹೇಳಿ ಜಪ ಮಾಡಿ ಕೊಟ್ಟು, ಅಪ್ಪ ಇದು ತಗೊಂಡೋಗು, ದೇವರು ಒಳ್ಳೇದು ಮಾಡ್ತಾನೆ ನಿನಗೆ ಅಂತ. ಇದು ಪರೋಪಕಾರ ಅನ್ನೋದಿದೆಯಲ್ಲ, ಅದು ಮೂರ್ತಿ ಶಿಲ್ಪದಿಂದ ನೇರವಾಗಿ ಬರುತ್ತೆ. ಇದು ಮೂರ್ತಿ ಮಾಡುವಾಗ ಮಾಡ್ತಾರೆ. ಇದು ನೀವು ಏನು ಭಗವದ್ಗೀತೆ ಹೇಳುತ್ತಲ್ಲ, ನಿಷ್ಕಾಮ ಕರ್ಮಯೋಗ ಅಂತ. ಆ ನಿಷ್ಕಾಮ ಕರ್ಮ ಯೋಗಕ್ಕೆ ಇವನು ಕರ್ಕೊಂಡು ಹೋಗುತ್ತೆ. ಆ ನಿಷ್ಕಾಮ ಕರ್ಮ ಯೋಗದಿಂದ ಅವನು ಮುಕ್ತನಾಗ್ತಾನೆ. ಇದು ಬಹಳ ದೊಡ್ಡ ಸಾಧನೆ. ಋಭುಗಳು ತಂದುಕೊಟ್ಟದ್ದು ಶಿಲ್ಪ ಅದು ಮನುಷ್ಯರು ಕೊಟ್ಟರು, ಅವ್ರು ದೇವರಾದರು. ಅದು ನೆನಪಿಟ್ಕೊಳ್ಳಿ, ಅವರು ದೇವರಾಗಿದ್ದಾರೆ. ದೇವರಾದವರು ಹಾಗೆ ಬಿಡಲಿಲ್ಲ. ನಾನು ನಿನ್ನ ಹತ್ತು ಜನಕ್ಕೆ ಉಪಕಾರ ಮಾಡೋ ಹಾಗೆ ನೀನು ಆಗಬೇಕಪ್ಪ ಅಂತ ಹೇಳ್ತಾನೆ. ಹೇಗೆ ಅದು ಆ ಹತ್ತು ಜನಕ್ಕೆ ಉಪಕಾರ ಆಗೋದು ಹೇಗೆ? ನಾನು ಕೆಲವರು ಕೊಡ್ತೀನಿ, ನಿನ್ನ ಕೆಲಸ ಒಳ್ಳೆಯದಾಗುತ್ತೆ, ಈ ರೀತಿ ಮಾಡು ಅಂತ ಹೇಳ್ತಾರೆ. ಇದು ಇವರು ಮಾಡಿ ಇನ್ನೊಬ್ಬರು ಕೊಟ್ಟು ಉಪಕಾರ ಮಾಡೋದಿದೆಯಲ್ಲ, ಆ ಉಪಕಾರ ಅನ್ನೋದು ದೇವರಿಂದ ಆಗುವಂಥ ಉಪಕಾರ ಆಗುವ ಇದು. ಇದು ಬಂದಾಗ ಮುಕ್ತನಾಗುವಂಥ ಕೆಲಸ ಅವನಿಗೆ ಸಿಗುತ್ತೆ. ಅಂದರೆ ಇವನ ಕೆಲಸ ಏನು, ಶಿಲ್ಪ ಲೋಕ ಲೋಕಕ್ಕೆ ತಂದು ಕೊಟ್ಟದ್ದು, ಅದರಲ್ಲಿ ಮುಕ್ತ ಆಗುವಂಥ ಸಾಮಾನ್ಯ.
ಸಾಧಾರಣ ಸಾಧನೆ ಅಲ್ಲ ಇದು. ಲೆಕ್ಕಕ್ಕೀಗ ಯಾವನ್ನಾದರೂ ಒಬ್ಬರು ಏನೋ ವಿಗ್ರಹ ಮಾಡಿದ್ರು, ಕೊಟ್ಟರು, ಪೂಜೆ ಮಾಡ್ತಾರೆ, ಆಯಿತು, ಅದೆಲ್ಲ. ಅದರಲ್ಲಿ ಆ ಹಂತಗಳು ಮುಟ್ಟೋದಿದೆಯಲ್ಲ, ಅದು ಶಿಲ್ಪದಲ್ಲಿದೆ ಸಿದ್ಧಿ. ಅಂದರೆ ಶಿಲ್ಪಿಯಾದವನು ತೀರಾ ಸಾಮಾನ್ಯನಾದವನೇ, ವಿಶೇಷ ಅಲ್ಲ. ಆದರೆ ಅವನಿಗೆ ಈ ಸಾಮಾನ್ಯ ಅಸಾಮಾನ್ಯವಾದ ಸಾಧನೆಗಳಿಂದ ಅವನು ಅಸಾಮಾನ್ಯ ಆಗ್ತಾನೆ. ಅವನು ಎಲ್ಲಿ ತನಕ ಬರ್ತಾನೆ ಅಂದರೆ, ಅವನು ಸಾ ಸಿದ್ಧಿಯಲ್ಲಿ ಮುಂದುವರಿತಾ ಅವನೇ ಏನು ನೀವೇನು ಮಹಾತ್ಮ ಅಂತಾರಲ್ಲ, ಆ ಮಹನೀಯ ಪಟ್ಟ ಸಿಗುತ್ತೆ ಅವನಿಗೆ.
ಈಗ ಆ ಮೂರ್ತಿಗೆ ಪ್ರಾಣ ಪ್ರತಿಷ್ಠಾಪನೆ ಮಾಡೋದು ಅಂದರೆ ಆ ಮೂರ್ತಿಗೆ ಜೀವ ಬರುತ್ತಾ, ಪ್ರಾಣ ಬರುತ್ತಾ, ಹೇಗದು?
ಅದು ಹೇಳೋದು ಹಾಗೇನೆ.
ಹಾಂ.
ಅದು ಲೆಕ್ಕ ಏನು ಅಂದರೆ, ಅದು ಶಾಸ್ತ್ರದಲ್ಲಿರೋದು ಲೆಕ್ಕ ಇರ್ತೇನೆ. ಮೊದಲಿಗೆ ಕಣ್ಣು ತೆಗೆಯೋದು ಒಳ್ಳೆಯದು.
ಹ್ಞೂ.
ಆ ಕಣ್ಣೆಲ್ಲಿದ್ದಾಗ ಅದಾದ ಮೇಲೆ ಸಿದ್ಧಿ ಆಗಬೇಕು ಅಂದರೆ ಮಂತ್ರ ಜಪಗಳಿವೆ. ಆ ಜಪಗಳು ಮಾಡಿ ನಾನು ಇಷ್ಟು ಮಾಡಿ ಅದು ಆ ದೇವರಿಗೆ ಇಲ್ಲಿ ಏನು ಆರೋಪಣೆ ಮಾಡೋ ಹಾಗೆ ಮಾಡಿದ್ರೆ ಅದು ಜೀವ ಬರುತ್ತೆ, ಅದಕ್ಕೆ ಆಗುತ್ತೆ ಅಂದು ನಾವು ಅಂದ್ಕೊಂಡು ಕೆಲಸ ಈ ರೀತಿ ಮಾಡಿಕೊಡು ಅಂತ ಕೇಳಿದರೆ ದೇವರೇ ಮಾಡಿಕೊಡ್ತಾನೆ ಅನ್ನೋದಿದೆ.
ಹ್ಞೂ.
ಅದಕ್ಕೋಸ್ಕರ ಪ್ರಾಣ ಪ್ರತಿಷ್ಠೆಯನ್ನು.
ಸರಿ, ಈ ವಿಶ್ವಕರ್ಮ ಅನ್ನೋದು ಒಂದು ಜಾತಿಗೆ ಸೀಮಿತ ಆಗತ್ತಾ? ಸ್ವಯಂಭೂ ಸ್ವಯಂಭೂ ಈಗ ವಿಶ್ವಕರ್ಮ ಜನಾಂಗ ಇದೆ, ಆದರೆ ಸ್ವಯಂಭೂ ವಿಶ್ ವಿಶ್ವಕರ್ಮ ಇದ್ದಾನಲ್ಲ, ಅವನು ಕೇವಲ ಒಂದು ಪಂಗಡಕ್ಕೆ ಸೀಮಿತ ಆಗ್ತಾನ?
ಹಾಂ, ಸಾಧ್ಯ ಇಲ್ಲ ಸರ್.
ಸಾಧ್ಯ ಇಲ್ಲ.
ಯಾವ ದೇವರು ಅಂದಮೇಲೆ ದೇವರು ಎಲ್ರಿಗೋಸ್ಕರ ಇರುವಂಥವನು.
ಹಾಂ. ಮತ್ತೆ ಅದಕ್ಕೋಸ್ಕರ ಈ ಕನ್ಫ್ಯೂಷನ್ ಅಲ್ವಾ?
ಯಾವುದು
ಈಗ ವಿಶ್ವಕರ್ಮ ಅಂದ ತಕ್ಷಣವೇ.
ಅಲ್ಲ ಅಲ್ಲ, ಅದು ಹೊಸ ರೂಢಿಯಲ್ಲಿ ಬಂದಿರೋದು.
ಹಾಂ.
ಅದೇನಿದೆ ಅಂದರೆ, ಒಂದು ಗುಂಪನ್ನು ನೀವು ಗುರುತಿಸಿ ಹೇಳೋದಕ್ಕೋಸ್ಕರ ಮಾಡಿದ್ದೀರಿ.
ಹಾಂ.
ಈಗ ಲೆಕ್ಕ ಹೇಳಿದರೆ ಆ ರೀತಿ ಹೇಳಿದರೆ ವಿಶ್ವಕರ್ಮ ಅಂದರೆ ಸ ಸೃಷ್ಟಿ, ಎಲ್ಲವೂ ವಿಶ್ವಕರ್ಮರೇ.
ಹ್ಞೂ.
ಆದರೆ ಹಾಗೆ ಹೇಳೋಲ್ಲ ಎಲ್ಲರೂ ಎಲ್ಲರೂ ನಾನು ವಿಶ್ವಕರ್ಮ ಅಂತ ಹೇಳೋಕ್ಕೆ ಬರೋದು ಇಲ್ಲ.
ಹ್ಞೂ. ಅಂದರೆ ಕೆಲಸಗಳಲ್ಲಿ ಕಾರ್ಯದಲ್ಲಿ ವಿಗ್ರಹಗಳನ್ನು ರೂಪಿಸ್ತಾನಲ್ಲ, ಅವನು ವಿಶ್ವಕರ್ಮ, ಅವನೇ ಸೃಷ್ಟಿ.
ಅವನೇ ಹೇಳ್ತಾನೆ.
ಹಾಂ.
ಅಲ್ಲ, ಅವನು ಯಾಕೆ ಅಂತಂದರೆ ನೀವು ಹೇಳಲ್ಲ ಅದನ್ನು, ನಾನು ಹೇಳ್ತೀನಿ.
ಹ್ಞೂ.
ವ್ಯತ್ಯಾಸ ಗೊತ್ತಾಯ್ತಲ್ಲ?
ಹಾಂ, ಗೊತ್ತಾಯ್ತು ಗೊತ್ತಾಯ್ತು.
ನೀವು ನೀವಿರ್ಬೋದು, ನೀವು ವಿಶ್ವಕರ್ಮ ಅಂತ ಹೇಳಬೇಕು, ಆದರೆ ನಿಮಗಿಲ್ಲ ಬೇಡ ಅಂತೇಳಿ, ನಾನಲ್ಲ ಅಂತೇಳಿ.
ಹಾಂ. ಹಾಂ.
ಅಂದರೆ ನೀವೇ ಅದನ್ನು ಕನ್ಫರ್ಮ್ ಮಾಡ್ತೀರಿ ಅಲ್ಲ ಅಂತ. ನಾನು ಹಾಗೆ ಹೇಳ್ತಿಲ್ಲ, ನಾನು ವಿಶ್ವಕರ್ಮ ಅಂತೇನೆ.
ಓಕೆ. ಹಾಂ ಹಾಂ.
ಅದು ನನ್ನ ನಂಬಿಕೆ, ಅದು ನಿಮ್ಮ ನಂಬಿಕೆ.
ಹಾಂ ಹಾಂ.
ಇದಾದಾಗ ಏನಾಗುತ್ತೆ ಅಂದರೆ, ಅದಕ್ಕಿಂತ ಹೆಚ್ಚಾಗಿ ಬಹಳ ಮುಖ್ಯವಾಗಿ ವಿಶ್ವಕರ್ಮ ಇಂಥ ಕೆಲಸ ಮಾಡ್ತಾನೆ, ಆ ಕೆಲಸ ನಾನು ಮಾಡ್ತೀನಿ ಅಂತ ನೀವು ಮಾತು ಹೇಳಲ್ಲ.
ಹ್ಞೂ.
ಹ್ಞೂ
ಈಗ ವಿಶ್ವಕರ್ಮ ನಾನು ಹೇಳಿದೆ, ಲೋಹದಲ್ಲಿ ಅಥವಾ ಕಲ್ಲಲ್ಲಿ ಒಂದು ವಿಗ್ರಹ ಮಾಡಿಕೊಟ್ಟ,
ಹ್ಞೂ
ನೀವು ನಮ್ಮ ನಾನು ಮಾಡೋಲ್ಲ ಅಂತೇಳಿ, ಮಾಡೋಲ್ಲ, ನನಗೂ ಅದಕ್ಕೂ ಸಂಬಂಧ ಇಲ್ಲ, ವಿಗ್ರಹ ನನಗೂ ಆಗೋಲ್ಲ ಅಂತೇಳಿ ನಾನು ಮಾಡ್ತೀನಿ ಅಂತೇಳಿ, ವಿಗ್ರಹ ವಿಶ್ವಕರ್ಮ ಮಾಡಿದಾಗೆ ಮಾಡ್ತೀನಿ ಅಂತೇಳಿ, ಅವನು ಹಾಗೆ ಅವನು ಹೇಳಿರೋ ಶಾಸ್ತ್ರ ಇದೆ, ಅದರ ಪ್ರಕಾರ ನಾನು ಅನುಸರಿಸ್ತೀನಿ, ನಾನು ವಿಶ್ವಕರ್ಮನೆಲ್ಲ ಅನುಸರಿಸಿ ಅವನು ಹೇಳಿದ್ದನ್ನೇ ಮಾಡಿಕೊಂಡು ಅದರಿಂದ ಬದುಕ್ತಾ ಇದ್ದೀನಿ ಅಂತ ನಾನು ಹೇಳ್ತೀನಿ.
ಸಂಬಂಧ ಇಲ್ಲ. ಸರಿ, ಇಲ್ಲಿ ಯಜಮಾನ ಮತ್ತು ಶಿಲ್ಪಿ ಅವರಿಬ್ಬರ ಸಂಬಂಧ ಹೇಗೆ ಅದು? ಡಿವೈನ್ ಕನೆಕ್ಟಿವಿಟಿ ಹೇಗಾಗುತ್ತೆ?
ಸರ್, ಕನೆಕ್ಟಿವಿಟಿ ಅಂತಂದರೆ ಆಗಲ್ಲ.
ಹ್ಞೂ
ಇಲ್ಲಿ ಏನಾಗುತ್ತೆ ಅಂದರೆ, ನೀವು ನಾವು ಮಾಡುವಾಗ ಅದು ಶಾಸ್ತ್ರ ಇದೆ. ಈಗ ಏನು ನಾನು ಶಿಲ್ಪಶಾಸ್ತ್ರ ಅಥವಾ ಅದಕ್ಕೆ ಸಂಬಂಧಪಟ್ಟ ಶಾಸ್ತ್ರಗಳು ಅಂತ ಹೇಳಿದಾಗ ಪ್ರತ್ಯೇಕ ಇದೆ. ಅದನ್ನು ಅಭ್ಯಾಸ ಮಾಡಿ ಅದು ನಂದು ಅಂತ ಹೇಳ್ಕೊಂಡು ಒಂದು ಗುಂಪಿದೆ.
ಹ್ಞೂ
ಅದು ಗುಂಪು ಅವ್ರು ಇಟ್ಕೊಳ್ಳೋದು ಬೇರೆ, ಅದು ನಮ್ಮದೇ ಬೇರೆ, ಇದಿಲ್ಲ ಇದರಿಂದ ಹೀಗೆ ಅನ್ನೋದು ಇನ್ನೊಬ್ಬರು ಬೇರೆ, ಅದು ಅವ್ರು ಬಿಟ್ಬಿಡಿ, ಅದು ಅವರ ಅವರವರ ಇದಕ್ಕಾಯಿತು.
ಹ್ಞೂ ಹ್ಞೂ ಅರ್ಥ ಆಯ್ತು, ಅರ್ಥ ಆಯ್ತು, ಅರ್ಥ ಆಯ್ತು. ಅವರವರ ಅಭಿಪ್ರಾಯಗಳು.
ಎರಡನೇದು, ಇಲ್ಲಿ ನಿಮಗೆ ಏನು ನಾನು ಋಭುಗಳು ಅಂತ ಹೇಳಿದ್ನಲ್ಲ, ರು ಋಭುಗಳು ನೀವು ನಿಮ್ಮವರು ನಮ್ಮವರು ಅನ್ನೋಲ್ಲ, ನಾನು ನಮ್ಮವರು ಅಂತೀನಿ.
ಹ್ಞೂ ಹ್ಞೂ ಋಷಿ. ಹಾಂ ಹಾಂ ಹ್ಞೂ ಹ್ಞೂ ಗೊತ್ತಾಯ್ತು.
ವ್ಯತ್ಯಾಸ ಗೊತ್ತಾಯ್ತಲ್ಲ? ನೀ ನಾವು ಹೇಳ್ಕೊಳ್ಳೋದದು ಒಂದು.
ಹ್ಞೂ ಹ್ಞೂ ಹ್ಞೂ
ಎರಡನೇದು, ಮನುಷ್ಯರಾಗಿದ್ದವರು ದೇವರು ತ್ವಷ್ಟು ದೇವರು ಬ್ರಹ್ಮ, ಅವನ ಶಿಷ್ಯರಾಗಿದ್ದವರು, ಅವನ ಹತ್ರ ಕಲ್ತದ್ದು.
ಹ್ಞೂ ಓಕೆ ಹ್ಞೂ
ಈಗ ಏನು ನಾನು ವಿಗ್ರಹಗಳು ಮಾಡ್ತಿದ್ದೀನಿ, ಅದು ಮಾಡ್ತೀನಿ ಅಂತ ಹೇಳ್ತೀನಲ್ಲ, ಅದು ನನಗೆ ದೇವರಿಂದಲೇ ಪಾಠವಾಗಿದ್ದು, ಅವರೇ ಹೇಳಿದ್ರು.
ಸರಿ ಸರಿ. ಹಾಗಿದ್ಮೇಲೆ ಈಗ ವಿಶ್ವಕರ್ಮ ಜನಾಂಗ ಒಂದು ಮೂರ್ತಿಯನ್ನು ಕಲ್ಪಿಸ್ಕೊಂಡಿದೆ. ಬಿಳಿ ನಿಮ್ಮ ಥರ ಬಿಳಿ ಗಡ್ಡ, ಕಿರೀಟ, ಕೆಲವು ಫೋಟೋದಲ್ಲಿ ಪಂಚಮುಖಿ, ಈ ಥರ ವಿಶ್ವಕರ್ಮನ್ನ ಕಲ್ಪಿಸ್ಕೊಂಡಿದೆ.
ಹೇಳಿ ಹಾಂ
ಈಗ ಆ ಮೂರ್ತಿಯನ್ನು, ಫೋಟೋವನ್ನು ನೋಡಿದಾಗ ವಿಶ್ವಕರ್ಮ ಜನಾಂಗದವ್ರಿಗೆ ಮಾತ್ರ ಭಕ್ತಿ ಬರುತ್ತೆ, ಬೇರೆಯವರಿಗೆ ಅದರ ಬಗ್ಗೆ ಭಕ್ತಿ ಬರಲ್ಲ. ಪ್ರತ್ಯೇಕ ಮಾಡಿದ್ದಾರೆ ವಿಶ್ವಕರ್ಮ, ಸ್ವಯಂಭೂ ವಿಶ್ವಕರ್ಮನನ್ನು ಕೇವಲ ಒಂದು ವಿಶ್ವಕರ್ಮ ಜನಾಂಗಕ್ಕೆ ಸೀಮಿತಗೊಳಿಸಿದ್ದಾರೆ. ಇದು ಹೇಗೆ ಇದು?
ಸರ್, ಸೀಮಿತಗೊಳಿಸಿರೋದು ಎಲ್ಲ ಅವರವ್ರ.
ಅಲ್ಲ, ಈಗ ವಿಶ್ವಕರ್ಮನ ಬಿಳಿ ಗಡ್ಡದ ರೂಪಿಸ್ಕೊಂಡಿದ್ದು ಹೇಗೆ, ಕಲ್ಪಿಸ್ಕೊಂಡಿದ್ದು ಹೇಗೆ?
ಸರ್, ಇದು ನೀವು ಆ ಕಲ್ಪನೆ ಬಂದಿರೋದು ಅದು ಉತ್ತರ ಭಾರತದ ಕಲ್ಪನೆ, ನಮ್ಮಲ್ಲಿ ಇಲ್ಲ, ದಕ್ಷಿಣ ಭಾರತದಲ್ಲಿ ಇಲ್ಲ.
ಉತ್ತರ ಭಾರತ.
ದಕ್ಷಿಣ ಭಾರತದಲ್ಲಿ ಐದು ಮುಖ ಅಂತ ಹೇಳ್ತಾರೆ.
ಹಾಂ ಹಾಂ ಓಕೆ.
ಅದು ಏನು ಅಂತಂದರೆ, ಬ್ರಹ್ಮ ಅಂತ ಹೇಳಿದ ತಕ್ಷಣವೇ ನಾವು ದೊಡ್ಡವರು ಅಂತೀವಿ.
ಹಾಂ ಓಕೆ.
ಯಾಕೆಂದರೆ ಎಲ್ಲ ಮಾಡಿದವು ನಾವು, ಆತ ಎಲ್ಲ ಎಲ್ಲ ರಚನೆ ಮಾಡಿ ಇದು ಮಾಡ್ತಾನೆ.
ಹೌದು, ಓಕೆ. ಅದು ಸೊ ಅದಕ್ಕೋಸ್ಕರ ನಮ್ಮ ಇಮ್ಯಾಜಿನೇಷನ್ ಬಿಳಿ ಗಡ್ಡನೂ ಒಂದು ಇಮ್ಯಾಜಿನೇಷನ್.
ಹಾಂ, ಆದ್ದರಿಂದ ಏನಾಯಿತು ಅಂದರೆ, ನಾವು ದೊಡ್ಡವರು ಅಂತ ಹೇಳಬೇಕಾದ್ರೆ, ಗುರುತಿಸ್ಬೇಕಾದ್ರೆ ಒಂದು ತಕ್ಷಣ ಬಿಳಿ ಗಡ್ಡ, ಅದು ಕಪ್ಪು ಗಡ್ಡ ಅಲ್ಲ, ನೆನಪಿಟ್ಕೊಳ್ಳಿ.
ಹಾಂ ಹಾಂ ಹಾಂ
ಕಪ್ಪು ಗಡ್ಡ ಇದ್ದರೆ ಹುಡುಗ ಅಂತಾರೆ.
ಹೌದು, ಹಂಗ ನೀವು ವಿಶ್ವಕರ್ಮನೇ ಒರಿಜಿನಲ್.
ಅಲ್ಲ, ಬಿಳಿ ಗಡ್ಡ ಇಟ್ಕೊಂಡ್ರೆ ವಯಸ್ಸಾಗಿದೆ, ತಾತ ವಯಸ್ಸು ಗಡ್ಡ ಇರೋನು ತಾತ ಅಂತಾರೆ, ಹುಡುಗ ಅಂತ ಯಾರು ಅನ್ನಲ್ಲ.
ಹೌದು, ಅಂದರೆ ಜ್ಞಾನವನ್ನು ವೃದ್ಧಿ ಮಾಡ್ಕೊಂಡಿರೋನು ವೃದ್ಧ.
ಅಲ್ಲ, ಅದು ಬಂದಿರೋದು ಅದು ಹಾಗೇನೆ.
ಹ್ಮ್.
ಆದ್ದರಿಂದ ಇವು ಲೆಕ್ಕಗಳಲ್ಲಿ ರೂಢಿಯಲ್ಲಿ ಬಂದಿರುವಂಥದ್ದು ಏನೋ ಬಂದಿದೆ.
ಈಗ ನಿಮ್ಮ ಪುಸ್ತಕದಲ್ಲಿ ನೀವು ಹೇಳಿರೋ ಪ್ರಕಾರ ವಿಶ್ವಕರ್ಮರು ಯಜ್ಞ ಯಾಗಾದಿಗಳು ಮಾತ್ರ ಮಾಡ್ತಾಯಿದ್ರು, ಮೂರ್ತಿ ಪೂಜೆ ಮಾಡ್ತಿರ್ಲಿಲ್ಲ ಅಂತ ಹೇಳಿ ಪುಸ್ತಕದಲ್ಲಿ ಒಂದು ಕಡೆ ಉಲ್ಲೇಖ ಆಗಿದೆ.
ಅಲ್ಲ, ಮೂರ್ತಿ ಪೂಜೆ ಇರಲಿಲ್ಲ ಅಂತಿಲ್ಲ.
ಹಾಂ ಹಾಂ ಅಲ್ಲ, ಇದು ಅಂದರೆ ಸಾವಿರ ಎರಡು ಸಾವಿರ ವರ್ಷಗಳ ಹಿಂದೆ.
ಮೂರ್ತಿ
ಹಾಂ ಹಾಂ ಮೂರ್ತಿ ಪೂಜೆ ಇಲ್ಲ, ಇತ್ತು.
ಅಲ್ಲ, ವೇದ ಕಾಲದಲ್ಲೇ ಇತ್ತು
ಓಕೆ. ಹಾಂ
ಇತ್ತು. ನಿಮಗೆ ಅದರಲ್ಲಿ ಒಂದು ಸೂಕ್ತ ಇದೆ.
ಹಾಂ
ಇಂದ್ರನ ವಿಗ್ರಹ ಇದೆ ನನ್ನ ಹತ್ರ, ಯಾರಾದರೂ ಬಾಡಿಗೆಗೆ ತಗೊಂಡೋಗಿ ನನಗೆ ಎರಡು ಹಸುಗಳನ್ನು ಕೊಟ್ಟು ಅವರ ಪಾಪ ಪರಿಹಾರ ಮಾಡ್ಕೊಂಡು ವಾಪಸ್ ಕೊಡಿ ಅಂತ.
ಹಾಂ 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 ಓಕೆ.
ಅಂದರೆ ನಾವು ಕಲ್ಪ ಎಲ್ಲಿ ಕಲ್ಪನೆ ಇದ್ದೀವಿ ಅಂದರೆ, ಮೂರ್ತಿ ಶಿಲ್ಪ ನಮಗೆ ಬರಲಿಲ್ಲ, ಅದೇ ಗ್ರೀಕ್ನವ್ರು ಮಾಡ್ತಾಯಿದ್ರು, ಮೂರ್ತಿ ಶಿಲ್ಪಗಳು ಮಾಡಿಕೊಂಡು ಪೂಜೆಗಳು ಮಾಡ್ತಾಯಿದ್ರು, ಅಲ್ಲಿಂದ ಬಂದಿದ್ದು ಅಂತ ನಮ್ಗೆ ಇಂಗ್ಲೀಷ್ನವ್ರು ಹೇಳ್ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅದನ್ನು ಹೇಳು, ಮೂರ್ತಿ ಶಿಲ್ಪ, ಬುದ್ಧನ ರೂಪ ಇವೆಲ್ಲ ಬಂದಿದ್ದು ಯುರೋಪಿಂದ ಬಂತು ಅಂತ.
ಹ್ಞೂ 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 ಹ್ಞೂ
ಅದು ಇಲ್ಲ, ಸುಳ್ಳು.
ಹ್ಞೂ
ನಮ್ಮಲ್ಲಿ ಮೂರ್ತಿ ಶಿಲ್ಪ ವೇದ ಕಾಲದಲ್ಲೇ ಇತ್ತು, ಮೂರ್ತಿ ರೂಪಗಳಿದ್ವು, ಮೂರ್ತಿ ಪೂಜೆಗಳು ಮಾಡ್ತಾಯಿದ್ರು.
ಹ್ಞೂ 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 ಹ್ಞೂ
ಅದು ಏನು ಮಾಡ್ತಾಯಿದ್ರು, ಜೊತೆಯಲ್ಲಿ ಯಜ್ಞಗಳು ಮಾಡ್ತಾಯಿದ್ರು. ಅದು ಅದು ಬಹಳ ಜಾಸ್ತಿ ಆಗಿತ್ತು.
ಹ್ಞೂ.
ಪೂಜೆಗಳು ಪೂಜೆ ಮಾಡಬೇಕು ಅಂದರೆ ಯಜ್ಞ ಯಾಗ ಯಾವುದೋ ಒಂದು ಗುಂಪು ಕಟ್ಕೊಂಡು ಮಾಡಿಕೊಂಡು ಇದ್ದರು, ಅದ್ರ ಜೊತೆಯಲ್ಲಿ ಇದ್ದಿತ್ತು. ಅಲ್ಲಿ ಬಂದದ್ದಲ್ಲಿ ಈಗ ನಮಗೆ ಈ ಶಿ ಮೂರ್ತಿ ಶಿಲ್ಪದಲ್ಲಿ ನಾನು ಹೇಳಿದ್ನಲ್ಲ, ಪೂಜೆಗಳು ಮಾಡೋದು. ಆ ಪೂಜೆಗಳು ಮಾಡುವಾಗ ದೇವತೆಗಳ ರೂಪಗಳ ಮಾಡಿಕೊಂಡು ಅವ್ರನ್ನ ಪೂಜೆ ಮಾಡಿ ಅಲ್ಲಿ ಆವಾಹಿಸೋದು, ಅದರಿಂದ ಪ ಪ ಅಭ್ಯಾಸಗಳು ರೂಢಿಯಿಂದ ಬಂದದ್ದು ನಮಗೆ, ಹೊಸದಾಗಿ ಬಂದದ್ದೇನಲ್ಲ, ಅದು ಜಾಸ್ತಿ ಆಗಿದೆ, ಕಡಿಮೆ ಆಗಿದೆ.
ಆಮೇಲೆ ವಿಶ್ವಕರ್ಮ ಜಯಂತಿ ಅಂತ ಮಾಡ್ತಾರಲ್ವಾ,
ಹೊಸದು ಸರ್ ಇದೆಲ್ಲ.
ನೋಡಿದೆ ಎರಡು ಸಾವಿರದ ಹದಿನಾರರಿಂದ ಶುರುವಾಗಿದ್ದು.
ಅದು ಅದು ಸರ್ಕಾರ ಹೇಳಿದೆ, ದಕ್ಷಿಣ ಭಾರತದಲ್ಲಿ ಸರ್ಕಾರ ಏನು ಸೆಪ್ಟೆಂಬರ್ ಹದಿನಾರು ವಿಶ್ವಕರ್ಮ ಜಯಂತಿ ಅಂತ ಮಾಡಿ ಅಂದರೆ ಮಾಡ್ತೀವಿ.
ಹಾಂ ಹಾಂ ಹೌದು. ಅದಕ್ಕೆ ಆ ಸೆಲೆಬ್ರೇಷನ್ಗೂ ಹಾಂ
ಹಾಂ, ಅಲ್ಲಲ್ಲ, ಈಗ ಈಗ ಉತ್ತರ ಭಾರತದಲ್ಲಿ ಅದು ರೂಢಿಯಲ್ಲಿದೆ, ನಮಗೆ ರೂಢಿಯಲ್ಲಿಲ್ಲ.
ಹಾಂ ಹಾಂ ಯಾವ ಆಧಾರದ ಮೇಲೆ ರೂಢಿ ಬಂತು?
ಅಲ್ಲಲ್ಲ, ಅಲ್ಲಿತ್ತು, ಅಲ್ಲಿ ಮೊದಲೇ ಮಾಡ್ತಾಯಿದ್ರು. ಅದು ಅದು ಬಿಳಿಗಡ್ಡ ಹೇಳಿದಲ್ಲ, ಆ ಬಿಳಿಗಡ್ಡ ಸ್ವಾಮಿನಿಟ್ಟು ಫೋಟೋ ಇಟ್ಟು ಪೂಜೆ ಮಾಡ್ತಿದ್ರು. ಇಲ್ಲಿ ಇಲ್ಲ. ಇಲ್ಲಿ ಏನಾಯಿತು, ಇಲ್ಲಿ ಲೆಕ್ಕ ಹೇಳಿ ಇಲ್ಲಿ ರೀತಿಗಳೇ ಬೇರೆ. ಆ್ಯಕ್ಚುಲಾಗಿ ಆಗ ಸೆಪ್ಟೆಂಬರ್ ಹದಿನಾರು ನಿಮಗೆ ಗೊತ್ತು, ಪಿತೃಪಕ್ಷ. ನಮ್ಮಲ್ಲಿ ಪೂಜೆಗಳೇ ಮಾಡೋಲ್ಲ,
ಹಾಂ
ಪೂಜೆನೂ ಮಾಡೋಲ್ಲ, ಇದು ಮಾಡೋಲ್ಲ. ಆದರೂ ಇವರು ಮಾಡಬೇಕು ಅಂತ ಹೇಳಿ ಅದು ದೊಡ್ಡದಾಗಿ ಜಪ ಮಾಡಿ ಅದನ್ನು ಪ್ರಾರಂಭ ಮಾಡಿರೋದೇ ಅದರಿಂದ ಪಕ್ಷದಿಂದ ಇದು ಮಾಡೋದು. ನಾವು ಪೂಜೆ
ಅಂದರೆ ಉತ್ತರ ಭಾರತ ಉತ್ತರ ಭಾರತದ ವಿಶ್ವಕರ್ಮರಿಗೂ ದಕ್ಷಿಣ ಭಾರತದ ವಿಶ್ವಕರ್ಮರ ಆಚಾರ ವಿಚಾರಗಳಿಗೆ ವ್ಯತ್ಯಾ ವ್ಯತ್ಯಾಸ ಇದೆಯಾ?
ಪೂರ್ತಿ ಇದೆ ಸರ್.
ಓಕೆ.
ಈಗ ಈಗ ನೀವು ಹೇಳಿದ ಗಡ್ಡಸ್ವಾಮಿ, ಅವನ್ನ ಮನುಷ್ಯರು ಅಂತ ತಗೊಂಡು ಅವ್ರು ಇಟ್ಕೊಂಡಿರೋದು.
ಹಾಂ ಹಾಂ
ನಾವು ಪಂಚಮುಖ ಹೇಳಿ ಬ್ರಹ್ಮ ದೇವರು ಅಂತ ಹೇಳ್ತೀವಿ.
ಓಕೆ ಹಾಂ ಓಕೆ.
ಅವನಿಗೂ ನಮಗೂ ಸಂಬಂಧ ಅಲ್ಲ ಅಂತ. ಅವರು ಅವರಿಂದ ನಾವು ಅವನ ಮಕ್ಕಳು ಅನ್ನೋದು ಅರ್ಥ ಹೇಳ್ತಾರೆ.
ಹಾಂ
ಹಾಗೇನಾಗುತ್ತೆ ಅಂದರೆ, ನೀನು ಮಗನಾ ನಾನಲ್ವಾ, ಈ ರೀತಿ ಆಗುತ್ತೆ.
ಹ್ಞೂ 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 ಹ್ಞೂ
ಇದು ಸಂಬಂಧ ಹೇಗೆ? ಈಗ ನಾನು ಈಗ ನೀವು ಕೇಳಿದ ಮೊದಲನೇ ಪ್ರಶ್ನೆ ಕೇಳಿದರೆ, ನೀನೇ ವಿಶ್ವಕರ್ಮ ನಾನಲ್ವಾ, ಈ ಮಾತುಗಳು ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದು ಈ ಇಲ್ಲಿ ನಾವು ಹೇಳ್ತಾ ಇರೋ ಸಂಬಂಧ ಅಲ್ಲ.
ಹ್ಞೂ
ವಿಶ್ವಕರ್ಮ ಅಂದರೆ ಅವನು ಕೂಟಸ್ಥ ಅಂತ ಲೆಕ್ಕ ಹೇಳ್ತೀವಿ.
ಹ್ಞೂ
ಏನು ಆ ಸಂಬ ಆ ಗುಂಪಿಗೆ ದೊಡ್ಡವನು ಅವನು, ಅವರೆಲ್ಲ ಯಾವ ಸಂಬಂಧರು ಇದ್ದಾರೆ, ಇವರೆಲ್ಲ ಒಂದೇ ಗುಂಪು ಅಂತ ಹೇಳೋಕೆ ಮಾಡಿಟ್ಟು
ಈಗ ಕೆಲವರು ಚಿಂತನೆ ಏನಂದರೆ, ಸೆಪ್ಟೆಂಬರ್ ಹದಿನೇಳು ಯಾವ ಆಧಾರದಲ್ಲಿ ಆಯಿತು ಅನ್ನೋದೊಂದು ಕನ್ಫ್ಯೂಷನ್ ಇದೆ. ಆಮೇಲೆ ಹಾಂ ಆಮೇಲೆ ಗೊತ್ತಾಯ್ತು, ನೀವು ಪುಸ್ತಕದಲ್ಲಿ ಬರೆದಿದ್ದೀರಿ, ಆಕಸ್ಮಿಕವಾಗಿ ಸುಮ್ಮನೆ ಒಂದು ಡೇಟ್ ಫಿಕ್ಸ್ ಮಾಡಿದ್ದಾರೆ ಉತ್ತರ ಭಾರತದವರು ಅಂತ ಹೇಳಿ.
ಅದು ಅದೇ ಅಷ್ಟೇ ನಾನು ಹೇಳಿದ್ನಲ್ಲ. ಹಾಂ, ಅಲ್ಲಿ ಏನು ಇನ್ನೊಂದು ಸಂಬಂಧ ಇಟ್ಟಿದ್ದಾರೆ ಅಂತಂದರೆ, ವಿಶ್ವಕರ್ಮನ ಪಿತೃ ಲೋಕಕ್ಕೆ ಒಡೆಯ ಅಂತ ಮಾಡಿದ್ದಾರೆ
ಹ್ಞೂ ಹ್ಞೂ
ಅಲ್ಲಿ ಉತ್ತರ ಭಾರತದ ಲೆಕ್ಕ.
ಹ್ಞೂ ಹ್ಞೂ ಹ್ಞೂ
ಆದ್ದರಿಂದ ಇದು ಪ ಅವನು ಏನು ಗುಂಪು ಒಡೆಯ ಆದಾಗ ಪಿತೃಪಕ್ಷಗಳಿಗೆ ಅಂದರೆ ಪಿತೃಪಕ್ಷದ ನಾಯಕ, ಆ ರೀತಿ ಲೆಕ್ಕ ಇಟ್ಕೊಂಡು ಗಲಾಟೆ ಮಾಡಿ ಏನೋ ಮಾಡಿಕೊಂಡಿದ್ದಾರೆ.
ಆಮೇಲೆ ಸೆಪ್ಟೆಂಬರ್ ಇಪ್ಪತ್ತ್ಮೂರು ಅವತ್ತು ಹಗಲು ಮತ್ತು ರಾತ್ರಿ ಸಮವಾಗಿರುತ್ತೆ. ಅದರಿಂದಾಗಿ ವಿಶ್ವಕರ್ಮ ಮಹೋತ್ಸವವನ್ನು ಸೆಪ್ಟೆಂಬರ್ ಇಪ್ಪತ್ತ್ಮೂರಕ್ಕೆ ಮಾಡಬೇಕು ಅಂತ ಹೇಳಿ ಒಂದು ಚಿಂತನೆ. ತಮ್ಮ ಅಭಿಪ್ರಾಯ ಏನು?
ಅದು ನನಗೆ ಸಂಬಂಧ ಇಲ್ಲ ಸರ್, ನನಗೂ ಅದಕ್ಕೂ ಸಂಬಂಧ ಇಲ್ಲ, ಏನು ಇಲ್ಲ.
ಸಂಬಂಧ ಇಲ್ಲ. ಸರಿ, ಈಗ ಜೈ ಹ್ಞೂ
ಅದೇನು ಅಂತಂದರೆ ಸರ್ಕಾರ ರಜಾ ಕೊಡುತ್ತೆ, ಈಗಾಗಲೇ ಉತ್ತರ ಭಾರತದಲ್ಲಿ ಕೊಡ್ತಾರೆ, ನಮಗೂ ಕೊಡ್ತಾರೆ, ಇದು ಲೆಕ್ಕ.
ಸರಿ ಸರಿ, ಅರ್ಥ ಆಯ್ತು.
ಈಗ ಸರ್ಕಾರದ ಲೀವ್ ಡಿಕ್ಲೇರ್ ಡಿಕ್ಲೇರ್ ಮಾಡೋದಕ್ಕೆ ಅವ್ರಿಷ್ಟ ಏನಾದರೂ ಮಾಡ್ಕೋಬೋದು, ಅದು ಏನಾದರೂ ಮಾಡಿ.
ಹ್ಞೂ ವಿಶ್ ವಿಶ್ವಕರ್ಮ ಪಂಚಪೀಠಗಳು ಅಂದ್ರೆ ಏನು? ವಿಶ್ವಕರ್ಮ ಪಂಚಪೀಠಗಳು.
ಪೀಠಗಳ ಅದೇನೋ ಗೊತ್ತಿಲ್ಲ.
ಹ್ಞೂ
ಈ ಪಂಚಬ್ರಹ್ಮರು ಹೇಳಿದ್ನಲ್ಲ, ಆ ಗುಂಪುಗಳಿವೆ, ಗುಂಪುಗಳು ಅದರಿಂದ ಅದಕ್ಕೆ ಸೇರಿದಂಥ ಇದು.
ಹಾಂ. ಆಮೇಲೆ ಪಂಚಾಂಗ ಉತ್ತರ ಭಾರತ ಮತ್ತು ದಕ್ಷಿಣ ಭಾರತಕ್ಕೆ ಒಂದೇ ಆಗುತ್ತಾ?
ಅದು ಗೊತ್ತಿಲ್ಲ ಸರ್, ಅದು ನಾನು ಹೇಳಲಿಕ್ಕಾಗೋಲ್ಲ. ಪಂಚಾಂಗ ಅಂತಂದರೆ ಸಾಮಾನ್ಯವಾಗಿ ನಮ್ಮ ಪಂಚಾಂಗ ಇದರಲ್ಲಿ ರೂಢಿಯಲ್ಲಿ ಏನಿದೆ ಎಲ್ಲ ಅದು ಒಂದೇ ವ್ಯತ್ಯಾಸ.
ಹ್ಞೂ
ಎಂಥದ್ದು?
ಅಲ್ಲ, ಸೂರ್ಯ ಸಿದ್ಧಾಂತದ ಪ್ರಕಾರ ಪಂಚಾಂಗ ಆಗೋದಲ್ವಾ?
ಹೌದು ಹೌದು,
ಆಗ ಸೂರ್ಯ ಸಿದ್ಧಾಂತ ಇಡೀ ಭಾರತಕ್ಕೆ ಒಂದೇ ಆಗುತ್ತಾ?
ಅದು ಇಡೀ ಭಾರತಕ್ಕೆ ಇರಬೇಕು ಸರ್ ಸರಿಯಾಗಿ. ಅದು ಸಿದ್ಧಾಂತ ಬೇರೆ ಬೇರೆ ಇಲ್ಲ.
ಗೊತ್ತಿಲ್ಲ.
ಅದೇನು ಅಂತಂದರೆ ಆ ರೂಢಿಗಳಲ್ಲಿ ಬಂದಿರುವಂಥವು ಅಷ್ಟೇ. ನಾವಪ್ಪ ನಾವು ಇದನ್ನ ಲೆಕ್ಕ ಹಾಕ್ಕೊಂಡು ಹೋಗ್ತೀವಲ್ಲ, ಎಂಥದ್ದು ಯುಗಗಳು, ಅಲ್ಲಿ ಆ ಥರದ್ದು ಯಾವುದೋ ಒಂದು ರೂಢಿಯಲ್ಲಿ ಬಂದಿವೆ
ಹ್ಞೂ ಆಮೇಲೆ ಟೆಂಪಲ್ ವಾಸ್ತು ಬಗ್ಗೆ ತಮ್ಮ ಅಭಿಪ್ರಾಯ? ಟೆಂಪಲ್ ವಾಸ್ತು ಅಂದರೆ ಏನು? ಶಾಸ್ತ್ರ ಏನು ಹೇಳುತ್ತೆ?
ಸರ್. ಶಾಸ್ತ್ರ ಅದು ಲೆಕ್ಕ ಅಂತಂದರೆ ದೇವಾಲಯ ಅನ್ನೋದೊಂದಿದೆ. ದೇವಾಲಯ ಕಟ್ಟೋದಕ್ಕೆ ಆ ಕಟ್ಟೋದ್ರಲ್ಲಿ ಪದ್ಧತಿಗಳಿವೆ. ಆ ಪದ್ಧತಿ ಇಲ್ಲಿ ನಮ್ಮಲ್ಲಿ ದ್ರಾವಿಡ ಇದು ವ್ಯತ್ಯಾಸಗಳಿವೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ದೇವರು ಹೇಳಿದ್ನಲ್ಲ, ಏನು ಏನು ದೇವರು ಅಂತ ಮಾಡ್ತೀವಲ್ಲ, ಅದು ಮನುಷ್ಯನ ಥರ ದೇವರಲ್ಲ.
ಹ್ಞೂ
ನಾವು ಏನು ಮಾ ವಿಗ್ರಹ ಮಾಡ್ತೀವಲ್ಲ ಅದ್ರ ಮೇಲೆ ಅದಕ್ಕೆ ಆರೋಪವಾಗಿ ಬರುವಂಥದ್ದು, ಆ ದೇವರು ಇರುವಂಥದ್ದು, ಇಲ್ಲದೇ ಇರೋದಲ್ಲ.
ಹ್ಞೂ ಹ್ಞೂ
ಈಗ ನಾನು ವಿಗ್ರಹ ಮಾಡಿಕೊಟ್ಟಿದ್ದೀನಿ ಅಂದರೆ ಅದು ಪ್ರಾಣ ಪ್ರತಿಷ್ಠೆ ಆಗಿ ಅಲ್ಲಿದ್ದು ಅದರಿಂದ ಫಲ ಸಿಗುತ್ತೆ ಅಂತ ಅನ್ನೋದು ಅದಿದೆ. ಅದರಿಂದ ಪ್ರತ್ಯೇಕ ದೇವರು ಈಗ ಅಲ್ಲಿ ಅದನ್ನು ಮಾಡೋದೇ ಕೆಲಸ. ಈಗ ನೀವೇ ಏನು ದೇವ್ರು ಮಾಡ್ಕೊಂಡು ವಿಗ್ರಹ ಮಾಡ್ತೀನಿ ಅಂತ ಹೇಳ್ತೀನಲ್ಲ, ಆ ವಿಗ್ರಹ ಮಾಡೋ ಕ್ರಮಗಳಿವೆ.
ಹ್ಞೂ
ಅದು ಒಬ್ಬೊಬ್ಬರದ್ದು ಒಂದೊಂದು ಕ್ರಮ, ಒಂದಿದು ಇದು.
ಓ ರಾ ವಿಶ್ವ ಶಿಲ್ಪವಿದ್ಯಾ ರಹಸ್ಯ ಉಪನಿಷತ್ತು.
ನಾನು ಹೇಳಿದೆಲ್ಲ, ನಾನೇನು ಶಿಲ್ಪ ಅಂತ ಹೇಳಿದೆಲ್ಲ, ಅದಕ್ಕೆ ಎರಡು ಉಪನಿಷತ್ತಿದೆ.
ಹಾಂ ಹಾಂ ಹೇಳಿದ್ದೀರಿ, ಕರೆಕ್ಟ್, ಪುಸ್ತಕದಲ್ಲಿದೆ. ಹ್ಞೂ
ಎರಡು ಉಪನಿಷತ್ತು, ಒಂದು ಶಿಲ್ಪೋಪನಿಷತ್ತು, ಇನ್ನೊಂದು ವಾಸ್ತುಸೂತ್ರ ಉಪನಿಷತ್ತು.
ಹ್ಞೂ ಹ್ಞೂ
ಈಗ ನೀವು ಕೇಳಿದಂಥ ಪ್ರಶ್ನೆ ದೇವಾಲಯಕ್ಕೆ ಸೇರಿದ್ದು.
ಹ್ಞೂ ಓಕೆ.
ದೇವಾಲಯ ಅನ್ನೋದು ಹೇಗೆ ಅಂತಂದರೆ, ದೇವಾಲಯ ಕಟ್ಟಿದಾರಲ್ಲ, ದೇವಾಲಯವೇ ದೇವರು. ಅದರಲ್ಲಿ ದೇವ್ರನ್ನ ನೀವು ರೆಪ್ರೆಸೆಂಟೇಟಿವ್ ಆಗಿ ಇಟ್ಟಿದ್ದೀರಷ್ಟೇ.
ಹ್ಞೂ ಓಕೆ.
ಅವರು ಆ ದೇವಾಲಯದ ಕಂಪ್ಲೀಟ್ ಗೋಪುರ ಶಿಖರ ಇದೆಯಲ್ಲ, ಶಿಖರದ ತನಕ ಅಡಿಭಾಗ ತನಕ ಅದೇ ದೇವರು.
ಹ್ಞೂ
ನೀವು ಪೂಜೆ ಮಾಡಬೇಕಾದ್ದು ಒಳಗಿರೋ ದೇವ್ರನ್ನೆಲ್ಲ, ಹೊರ ಹೊರಗಿರೋ ದೇವರಿಗೆ ಪೂಜೆ ಮಾಡಬೇಕು.
ಮೂರ್ತಿಗಲ್ಲ, ಹೊರಗೆ ಅಂದರೆ
ಈಗ ಏನು ಶಿಖರ ಕಾಣಿಸ್ ಅಲ್ಲ, ಹಾಂ, ಶಿಖರ ಇದೆಯಲ್ಲ ಸರ್, ಶಿಖರದಿಂದ ತಳ ತನಕ ಇದೆ.
ಅಂದರೆ ಅಲ್ಲಿಯ ಎನರ್ಜಿ, ಪಂಚಭೂತಗಳ ಶಕ್ತಿ ಅಂತ ಹೇಳ್ಬೋದಾ? ಹಾಂ ಹಾಂ ಹೌದು.
ಇದು ಬರೋದು ಹೇಗೆ ಅಂತಂದರೆ, ನಿಮಗೆ ಅಡಿಭಾಗದಲ್ಲಿ ಈಗ ಏನು ರಾಮ ಮಂದಿರದಲ್ಲಿ ರಾಮನ ಇಟ್ಟರಲ್ಲ, ಅದರ ಅಡಿಭಾಗದಲ್ಲಿ ರಾಮನ ಅಡಿಭಾಗ ಅಥವಾ ಅಡಿ ಅಂದರೆ ರಾಮ ಇರೋದ ಮೇಲೆ ಕೆಳಗಡೆ ನಿಧಿ ಕುಂಭ ಅಂತ ಒಂದು ಹಾಕ್ತಾರೆ.
ಹಾಂ ಹ್ಞೂ ಹೌದು ಹೌದು. ಹಾಂ ಓಕೆ.
ಅಲ್ಲಿ ನಿಧಿ ಕುಂಭದ ಮೇಲಿಂದ ರಾಮ ನಿಂತ್ಕೊಳ್ತಾನೆ.
ಹ್ಞೂ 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 ಹಾಂ ಹಾಂ
ಮೇಲೆ ಕ ಕಿರೀಟ ಇದೆ, ಆ ಕಿರೀಟದ ಮೇಲೆ ಕಿರೀಟ ನಿಮಗೆ ಕೆಲಸ ಸಿಗುತ್ತೆ, ಹಾಂ ಕಳಶ, ಅದು ಅಮೃತ ಕುಂಭ ಅಂತಾರೆ.
ಗೋ ಗೋಪುರ ಕಳಸ. ಹ್ಞೂ ಹ್ಞೂ ಅಮೃತ.
ಇಲ್ಲಿ ನಿಧಿಯಿಂದ ಅಮೃತ ತನಕ ಪರಮಾತ್ಮ ನಿಂತಿದ್ದಾನೆ, ಅವನೇ ಪರಮಾತ್ಮ.
ಹ್ಞೂ
ನಾನು ಕಲಶ ಗೋಪುರ ಕಾಣಿಸೋ ಕಡೆ ನಮಸ್ಕಾರ ಮಾಡಬೇಕು ಅನ್ನೋದು. ಅದಕ್ಕೆ
ಹೌದು.
ದೇವರು ಭೂಮಿಯಿಂದ ಆಕಾಶದ ತನಕ ಹರಡಿ ನಿಂತಿದ್ದಾನೆ.
ಹಾಂ ಹಾಂ
ಅವನು ಅವನ ಎಂಥದ್ದು ಆಶೀರ್ವಾದ, ಅವನ ಬೆಂಬಲ, ಅವನು ಇದು ನನಗೆ ಬೇಕು, ನಾನು ಬದುಕಬೇಕಾದ್ರೆ, ನಾನು ಚೆನ್ನಾಗಿರಬೇಕಾಗಿದ್ದರೆ, ನಾನು ಸಹ ಈಗ ಯಶಸ್ವಿ ಆಗಬೇಕಾದ್ರೆ ಜೀವನದಲ್ಲಿ ಇದಾಗಬೇಕು ಅಂತ.
ಆ ಆ
ಅದು ದೇವರು. ಅಂದರೆ ನಮಗೆ ದೇವಸ್ಥಾನವೇ ದೇವರು.
ಮೂರ್ತಿ ಪ್ರತೀಕ ಅಷ್ಟೇ,
ಮೂರ್ತಿ ಅದು ಪ್ರತೀಕ, ಪ್ರತೀಕ ಅದು.
ಪ್ರತೀಕ. ಹ್ಞೂ ಹ್ಞೂ
ಅಲ್ಲಿ ದೇವರು ನಾನು ನೋಡ್ತಿದ್ದೀನಿ ಅಂತ ಹೇಳೋದಕ್ಕೋಸ್ಕರ.
ಹ್ಞೂ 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 ಹೌದು.
ನಾನು ನಂಬೋಕ್ಕಾಗೋಲ್ಲ, ಭಾಳ ಕಷ್ಟ ಇದೆ ಅಲ್ಲಿ ನಂಬೆ, ಅಲ್ಲಿ ದೇವರಿದ್ದಾನೆ ನಂಬುವಂಥ ಕೆಲಸ ಇದೆಯಲ್ಲ, ಮಹಾ ಕಷ್ಟ.
ಹ್ಞೂ
ಅದಕ್ಕೋಸ್ಕರ ಈ ಪ್ರತೀಕಗಳು ಇಟ್ಕೊಂಡ್ರು.
ಹಾಂ ಕರೆಕ್ಟ್. ಅಂದರೆ ಸಾಮಾನ್ಯವಾಗಿ ಅದನ್ನು ವಿಜುವಲೈಸ್ ಮಾಡೋಕ್ಕಾಗಲ್ಲ, ಭೂಮಿಯಿಂದ ಶಿಖರದವರೆಗೆ ಬರೋ ಎನರ್ಜಿನ ವಿಜುವಲೈಸ್ ಮಾಡೋಕ್ಕಾಗಲ್ಲ.
ಹೌದು. ಆ ಕೊನೆಗೆ ಅಲ್ಲಿ ಲೆಕ್ಕ ಹೇಗೆ ಅಂದರೆ, ನಾನು ಮಲಗಿರೋವಾಗ ದೇವ್ರ ಕಡೆ ಕಾಲು ಮಾಡಬಾರ್ದು ಅಂತ ಅಲ್ಲಿ ತನಕ ಇದೆ.
ಹಾಂ ಹ್ಞೂ ಹ್ಞೂ ಹೌದು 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 ಹೌದು
ಯಾಕೆ ಅಂದರೆ ವಿಗ್ರಹ ಇಟ್ಕೊಂಡಿರ್ತಾರೆ, ಅದು ಇಲ್ಲ ದೇವರಿದು, ನಾನು ಕಾಲು ಕಾಲು ಮಾಡಿಲ್ಲ ಆಗಬಾರ್ದು ಅಂತ ಆ ಥರ.
ಹೌದು. ಹ್ಞೂ
ಆ ಆ ರೀತಿ ಇಟ್ಕೊಂಡಿದ್ದು. ಇದರಲ್ಲಿರೋದಿದು ಈ she
ಹ್ಞೂ ರಕ್ಷ ಸ್ವಲ್ಪ ರಹಸ್ಯ ಉಪನಿಷ ಉಪನಿಷತ್ತು.
ಹೌದು.
ಹ್ಞೂ
ಈ ರಹಸ್ಯೋಪನಿಷತ್ತಲ್ಲಿ ಇದೇ ಹೇಳ್ತೆ, ಏನು ಅಂದರೆ ಶಿಲ್ಪ ಇದೆಯಲ್ಲ, ಶಿಲ್ಪವೇ ದೇವರು ಮಾಡುತ್ತೆ, ದೇವರು ಸಿದ್ಧ ಆಗ್ತಾನೆ ಅದರಲ್ಲಿ, ಆ ವಿಗ್ರಹ ದೇವರಾಗತ್ತೆ.
ಹ್ಞೂ
ಆದ್ದರಿಂದ ನೀನು ಅವನು ಪೂಜೆ ಮಾಡು, ಅವನು ಕೇಳು, ಅವನು ಏನು ಕೇಳು ಕೇಳು ಕೊಡ್ತಾನೆ. ಆದ್ದರಿಂದ ನಿಮಗೆ ಶಿಲ್ಪವೇ ದೇವರು. ಏನು ಶಿಲ್ಪ ಇದೆಯಲ್ಲ ಅದೇ ದೇವರು.
ಹ್ಞೂ ಹ್ಞೂ
ಆ ದೇವರನ್ನು ನೀವು ಪಡ್ಕೋಬೇಕಂದ್ರೆ ಏನು ನಿನ್ನ ಜೀವನ ಏನು ಪಡಿತೀಯ ಅಂತಂದರೆ ಮುಕ್ತಿ ಸಿಗುತ್ತಪ್ಪ, ಯಾಕೆ ಯೋಚನೆ ಮಾಡ್ತೀಯ ಬಿಡು, ಅದೊಂದು ಇಟ್ಕೋ ಸಾಕು, ಎಲ್ಲ ಆಗುತ್ತೆ ಅಂತ.
ಹ್ಞೂ ಹ್ಞೂ
ಅದು
ಸರಿ ಸರ್, ಸಾಕಷ್ಟು ವಿಷಯ ತಿಳಿಸ್ಕೊಟ್ಟಿದ್ದೀರಿ. ಮತ್ತೆ ಪದೇ ಪದೇ ಬರ್ತಾ ಇರ್ತೀನಿ. ಇನ್ನು ಸುಮಾರು ವಿಚಾರಗಳಿದ್ದಾವೆ, ಎಲ್ಲನೂ ಒಂದೇ ದಿವಸ ನನಗೆ ಕೇಳೋಕೆ ಗೊತ್ತಾಗಲ್ಲ. ಇನ್ನೊಂದು ಸ್ವಲ್ಪ ಓದ್ಕೊಂಡು ಆಮೇಲೆ ಬರ್ತೀನಿ.
ಆಯ್ತು ಆಯ್ತು
ಸೊ ಅದು ತುಂಬ ವಿಚಾರಗಳನ್ನ ಹೇಳ್ಕೊಟ್ರಿ ಸರ್.
ಆಯ್ತು ಆಯ್ತು.
ನಮಸ್ಕಾರ. ನಮಸ್ಕಾರ.